ನಿಮ್ಮದೇ ಆಗಿರತಕ್ಕಂಥ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಅಧಿಗಮ್ ಪುನಃ ಪ್ರಾಪ್ತಿ ಇದೆ, ಇದನ್ನೇ ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರಿತೀವಿ. ಸಾತ್ವಿಕ ಕಕ್ಷಾ ಹಿಂದಿ ಏಳನೇ ತರಗತಿ ಹಿಂದಿಯಲ್ಲಿ ಸೀಖ್ನೆ ಕೆ ಪ್ರತಿಫಲ್ ಸಾತ್, ಕಲಿಕಾ ಫಲ ಏಳು, ಗತಿವಿಧಿ ತೀನ್ ಔರ್ ಮೂಲ್ಯಾಂಕನ್ ಕೆ ಉತ್ತರ ಅಂತ ಇದೆ. ಅಂದರೆ ಮೌಲ್ಯಮಾಪನ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ವಿಡಿಯೋದಲ್ಲಿ ತಂದಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಏನಾದರೂ ಸಂದೇಹಗಳಿದ್ರೆ ಕಮೆಂಟ್ ಮಾಡಲು ಸಹಿತ ಮರೆಯದಿರಿ. ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಇದೆ, ಅದಕ್ಕೂ ಕೂಡ ಬಂದು ಜಾಯ್ನ್ ಆಗಿ. ಈ ಹಿಂದಿನ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಏಳನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗಿದೆ, ಅದನ್ನು ಒತ್ತಿ ನೋಡ್ಬೋದು. ಅಷ್ಟಲ್ಲದೆ ಈ ವಿಡಿಯೋದ ಕಮೆಂಟಲ್ಲಿ ಫಸ್ಟ್ ಆಗಿ ಸಹಿತ ಪ್ಲೇಲಿಸ್ಟ್ ಲಿಂಕನ್ನು ಪಿನ್ ಮಾಡಿದ್ದೀನಿ. ವಿಡಿಯೋದ ಐ ಕಾರ್ಡಲ್ಲಿ ಸಹಿತ ಕೂಡ ಇದೇ ಪ್ಲೇಲಿಸ್ಟ್ ಲಿಂಕ್ ಸಜೆಸ್ಟ್ ಆಗ್ತಾ ಇದೆ, ಅದನ್ನು ಸಹಿತ ಒತ್ತಿ ನೋಡ್ಬೋದು. ಶುರು ಮಾಡೋಣ ಕಲಿಕಾ ಫಲ ಏಳರಲ್ಲಿರ್ತಕ್ಕಂಥ ಚಟುವಟಿಕೆ ಮೂರು ಮತ್ತು ಮೌಲ್ಯಮಾಪನ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ಸೊ ತಾವೀಗಾಗಲೇ ಕಲಿಕಾ ಫಲ ಏಳನ್ನ ಪರಿಚಯವನ್ನ ಪಡ್ಕೊಂಡಿದ್ದೀರಿ. ಚಿತ್ರದ್ವಾರ ಕಹಾನಿ ಕಿ ರಚನಾ ಕರೆಂಗೆ ಔರ್ ಉಸ್ಕಾ ನೈತಿಕ್ ಮೂಲ್ಯ ಜಾನೆಂಗೆ. ಚಿತ್ರದ ಸಹಾಯದಿಂದ ನೀವುಗಳು ಕಥೆಯನ್ನು ರಚಿಸ್ತೀರಿ ಮತ್ತು ಅದರಲ್ಲಿರ್ತಕ್ಕಂಥ ನೈತಿಕ ಮೌಲ್ಯಗಳನ್ನು ತಿಳಿದುಕೊಳ್ತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಗತಿವಿಧಿ ತೀನ್, ಚಟುವಟಿಕೆ ಮೂರು. ಛಾತ್ರೋ ಮೇ ಸೋಚನೆ ಕಿ ಕ್ಷಮತಾ ಕಾ ವಿಕಾಸ್ ಕರ್ನಾ. ವಿದ್ಯಾರ್ಥಿಗಳಲ್ಲಿ ಎಸ್ ವಿಚಾರ ಮಾಡ್ತಕ್ಕಂಥ ಪ್ರವೃತ್ತಿ ಇದೆಯಲ್ಲ, ಸಾಮರ್ಥ್ಯ ಇದೆಯಲ್ಲ, ಅದನ್ನು ಹೆಚ್ಚಿಗೆ ಪಡಿಸ್ತಕ್ಕಂಥದ್ದು ಈ ಚಟುವಟಿಕೆ ಮೂರು ಇತ್ತು. ಅಭ್ಯಾಸ ಸೆವೆನ್ ಪಾಯಿಂಟ್ ಫೈವ್. इस चित्र में आपको क्या क्या दिखाई दे रहा है लिखिए. ಈ ಒಂದು ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ನಿಮಗೆಲ್ಲ ಏನೇನು ಕಾಣ್ತಾ ಇದೆಯಲ್ಲ ಅದನ್ನೆಲ್ಲ ತಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ಬರಿಬಹುದಿತ್ತು. ಸೊ ಇಲ್ಲೊಬ್ಳ ಮಹಿಳೆ ಇದ್ದಾಳೆ, ಏನ್ ಮಾಡ್ತಾ ಇದ್ದಾರೆ? ಎಸ್, ಆ ಮಗುವಿನ ಕೂದಲನ್ನ ಬಾಚ್ತಾ ಇದ್ದಾರೆ. ಈ ಹುಡುಗ ಶೂಸ್ ಅನ್ನ ಹಾಕೊಳ್ತಾ ಇದ್ದಾನೆ. ಈ ಹುಡುಗ ಇಲ್ಲೇನೋ ನಾಯಿ, ಸಾರಿ ನಾಯಿ ಅಲ್ಲ, ಅದು ಬೆಕ್ಕಿದೆ. ಸೊ ಬೆಕ್ಕಿನ ಜೊತೆ ಆಟವನ್ನ ಆಡ್ತಾ ಇದ್ದಾನೆ. ಇಲ್ಲೆಲ್ಲ ಏನಾಗಿದಾವಪ್ಪ ಅಂದ್ರೆ ಬಹಳಷ್ಟು ರೀತಿಯಾಗಿರ್ತಕ್ಕಂಥ ಆಟನಿಕೆಗಳಿದಾವೆ. ಇಲ್ಲಿ ಎಸ್ ನಾಯಿ ಮರಿ ಇದೆ. ಇಲ್ಲಿ ಶಾಲೆಗೆ ಹೋಗ್ತಕ್ಕಂಥ ಬ್ಯಾಗ್ಗಳೆಲ್ಲ ಸಿದ್ಧತೆಗಳು ಇದಾವೆ. ಸ್ಕೂಲ್ ಜಾನಕಿ ತಯಾರಿ ಅಂತ ಮೇಲೇನೆ ಕೊಟ್ಟಿದ್ದಾರೆ. ಶಾಲೆಗೆ ಹೋಗ್ಲಿಕ್ಕೆ ಏನೆಲ್ಲ ಸಿದ್ಧತೆ ಮಾಡ್ತಾರಲ್ಲ ಅದಕ್ಕೆ ಸಂಬಂಧಪಟ್ಟಂತೆ ಚಿತ್ರ ಇತ್ತು. ನೋಡುವ ಏನೆಲ್ಲ ಇದಾವಂತ. ಒಂದನೇದು, ಇಸ್ ಚಿತ್ರ ಮೇ ಕುತ್ತಾ ಲಡ್ಕಾ ಲಡ್ಕಿ ಅವ್ರ ಮಾ ದಿಖಾಯಿ ದೇ ರಹಿ. ಈ ಚಿತ್ರದಲ್ಲಿ ಒಂದು ನಾಯಿ ಇದೆ, ಹುಡುಗ ಹುಡುಗಿ ಮತ್ತು ತಾಯಿ ಏನ್ ಮಾಡ್ತಾ ಇದ್ದಾರಪ್ಪ ಅಂದ್ರೆ ಕಾಣ್ತಾ ಇದ್ದಾರೆ. ಕುತ್ತಾ ಘರ್ ಮೇ ಬೇಟಾ ಹೇ. ಸೊ ಅಷ್ಟೇ, ಆ ನಾಯಿ ಕೂಡ ಏನಾಗದಪ್ಪ ಅಂದ್ರೆ ಮನೆಯಲ್ಲೇ ಕುಳಿತುಕೊಂಡಿದೆ. ಛೋಟಾ ಬಚ್ಚಾ ಬಿಲ್ಲಿ ಕೆ ಸಾಥ್ ಖೇಲ್ ರಹಾ ಹೇ. ಆ ಚಿಕ್ಕ ಮಗು ಇದೆಯಲ್ಲ ಅದೇನಾಗದಪ್ಪ ಅಂದ್ರೆ ಎಸ್ ಬೆಕ್ಕಿನ ಜೊತೆಗೆ ಆಟವನ್ನ ಆಡ್ತಾ ಇದ್ದಾನೆ. ಘರ್ ಮೇ ಕುರ್ಸಿ ಬಹುತ್ ಸಾರೆ ಖಿಲೌನೆ ದಿಖಾಯಿ ದೇ ರಹೆ ಹೇ.
ಮನೆಯಲ್ಲಿ ಕುರ್ಚಿ ಇದಾವೆ. ಬಹುತ್ ಸಾರೆ ಖಿಲೋನೆ ಅಂದ್ರೆ ತುಂಬಾ ಆಟನಿಕೆಗಳು ಏನಾಗಕತ್ತವಪ್ಪ ಅಂದ್ರೆ ಆ ಚಿತ್ರದಲ್ಲಿ ನಾವು ನೋಡ್ತಾ ಇದ್ದೀವಿ. ಬಾಲಕ್ ಸ್ಕೂಲ್ ಜಾನೆ ಕೆ ಲಿಯೇ ಶೂ ಪಹನ್ ರಹಾ ಹೇ. ಹುಡುಗ ಶಾಲೆಗೆ ಹೋಗ್ಲಿಕ್ಕೆ ಏನ್ ಮಾಡ್ತಾ ಇದ್ದಾನೆ? ಎಸ್, ಶೂಗಳನ್ನ ಹಾಕಿಕೊಳ್ತಾ ಇದ್ದಾನೆ ಅಂತಕ್ಕದ್ದನ್ನ ಬರಿಬೋದಿತ್ತು. ಔರತ್ ಬಾಲಿಕಾ ಕೆ ಲಿಯೇ ತಯಾರ್ ಕರ್ವಾ ರಹಿ ಹೇ. ಆ ಮಹಿಳೆ ಏನ್ ಮಾಡಕತ್ತಳಪ್ಪ ಅಂದ್ರೆ ಶಾಲೆಗೆ ಹೋಗ್ಲಿಕ್ಕೆ ಆ ಹುಡುಗಿಯನ್ನ ಸಿದ್ಧತೆಯನ್ನ ಮಾಡ್ತಾ ಇದ್ದಾಳೆ. ಸ್ಕೂಲ್ ಬ್ಯಾಗ್, ಕಿತಾಬ್, ಪಾನಿ ಬಾಟಲ್, ಮೇಜ್ ಪರ್ ಹೇ. ಶಾಲೆಯ ಚೀಲ ಆಗಿರ್ಬೋದು, ಪುಸ್ತಕಗಳಾಗಿರ್ಬೋದು, ಆಮೇಲೆ ನೀರು ಕುಡಿತಕ್ಕಂಥ ವಾಟರ್ ಬಾಟಲ್, ಇವೆಲ್ಲ ಏನಿದಾವಪ್ಪ ಅಂದ್ರೆ ಆ ಮೇಜಿನ ಮೇಲೆ ಇದಾವೆ. ಆ ಚಿತ್ರದಲ್ಲಿ ಇವೆಲ್ಲ ನಮ್ಗೆ ಏನಾಗ್ತಾ ಇದ್ದಾವೆ, ಕಾಣ್ತಾ ಇದ್ದಾವೆ ಅಂತ ಬರಿಬಹುದು. ಮುಂದೆ ಹೋಗೋಣ. ಸೆವೆನ್ ಪಾಯಿಂಟ್ ಸಿಕ್ಸ್ ಅಲ್ಲಿ ಪ್ರಶ್ನಕ್ಕೆ ಉತ್ತರ ಲಿಖಿ ಅಂತ ಇದೆ. ಅದೇ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಕ್ವಶನ್ಸ್ ಗಳನ್ನ ಕೊಟ್ಟಿದ್ರು. ಆ ಕ್ವಶನ್ಸ್ ಗಳಿಗೆ ಆನ್ಸರ್ಸ್ ಗಳನ್ನ ನಾವೇನ್ ಮಾಡ್ಬೇಕಾಗಿದೆಪ್ಪ ಅಂತಂದ್ರೆ ಬರಿಬೇಕಿತ್ತು. ಫಸ್ಟ್ ಒನ್, ಮಾ ಕ್ಯಾ ಕರ್ ರಹಿ ಅಂತ ಇದೆ. ತಾಯಿ ಏನ್ ಮಾಡ್ತಾ ಇದ್ದಾಳೆ ಅಂತ ಇದೆ. ಸೊ ಉತ್ತರ ನೋಡೋದಾದ್ರೆ ಮಾ ಲಡ್ಕಿ ಕಿ ಬಾಲ್ ಸಹಿ ಕರ್ ರಹಿ ಹೇ. ಓಕೆ, ಸೊ it means ತಾಯಿ ಏನ್ ಮಾಡ್ತಾ ಇದ್ದಾಳೆ, ಆ ಮಗುವಿನ ಕೂದಲನ್ನ ಬಾಸ್ತಾ ಇದ್ದಾಳೆ ಅಂತ ಬರಿಬಹುದು. ಬಚ್ಚೆ ಕೆ ಹಾತ್ ಮೇ ಕ್ಯಾ ಹೇ ಅಂತ ಇದೆ. ಆ ಮಗುವಿನ ಕೈಯಲ್ಲಿ ಏನಿದೆ ಅಂತ. ಬಚ್ಚೆ ಕೆ ಹಾತ್ ಮೇ ಬಿಲ್ಲಿ ಹೇ. ಆ ಒಂದು ಮಗುವಿನ ಕೈಯಲ್ಲಿ ಬೆಕ್ಕು ಕಾಣಿದ್ರೆ ಇನ್ನೊಂದು ಮಗುವಿನ ಕೈಯಲ್ಲಿ ಏನಾಗದಪ್ಪ ಅಂದ್ರೆ ಶೂಸ್ಗಳನ್ನ ಹಾಕಿಕೊಳ್ತಾ ಇದ್ದಾನೆ. ಸೊ ಎರಡರಲ್ಲಿ ಯಾವ್ದಾದ್ರು ಒಂದು ಬರೀರಿ. ಲಡ್ಕಾ ಕ್ಯಾ ಕರ್ ರಹಾ ಹೇ ಅಂತ ಇದೆ. ಎಸ್, ಹುಡುಗ ಏನ್ ಮಾಡ್ತಾ ಇದ್ದಾನೆ ಅಂತ ಇದೆ. ಲಡ್ಕಾ ಶೂ ಪಹನ್ ರಹಾ ಹೇ. ಆ ಹುಡುಗ ಏನ್ ಮಾಡ್ತಾ ಇದ್ದಾನಪ್ಪ ಅಂದ್ರೆ ಶೂಗಳನ್ನ ಹಾಕಿಕೊಳ್ತಾ ಇದ್ದಾನೆ ಅಂತ ಏನ್ ಮಾಡಬಹುದು, ಬರಿಬಹುದು. ನಾಲ್ಕನೇ ಕ್ವಶನ್ ಇತ್ತು, ಕುತ್ತಾ ಕಹಾ ಪರ್ ಬೇಟಾ ಹೇ ಅಂತ ಇದೆ. ನಾಯಿ ಎಲ್ಲಿ ಕುಳಿತಿದೆ ಅಂತ ಇದೆ. ಸೊ the answer is ಕುತ್ತಾ mat per ಬೇಟಾ ಹೇ. ಆ ಪಲಂಗದ ಕೆಳಗಡೆ ಒಂದು ಮ್ಯಾಟ್ ಇದೆ, ಆ ಮ್ಯಾಟ್ ಮೇಲೆ ಏನಾಗದಪ್ಪ ಅಂದ್ರೆ ನಾಯಿ ಕುಂತಿದೆ ಅಂತ ನಾವೇನ್ ಮಾಡ್ಬೋದು, ಆ ನಾಲ್ಕು ಪ್ರಶ್ನೆಗಳಿಗೆ ಉತ್ತರಗಳನ್ನ ವಿದ್ಯಾರ್ಥಿಗಳೇ ಬರಿಬಹುದು ಆಗಿತ್ತು. ಇನ್ನ ಮೂಲ್ಯಾಂಕನ ಗತಿವಿಧಿಯ ಇದೆ, ಮೌಲ್ಯಮಾಪನ ಚಟುವಟಿಕೆಗಳು. ಚಿತ್ರ ದೇಖಕರ್ ದಿಯೇ ಗಯೇ ಶಬ್ದೋಂ ಕೆ ನಮೂನೆ ಕೆ ಅನುಸಾರ ವಾಕ್ಯ ಬನಾಯಿಯೇ. ಈ ಚಿತ್ರ ಕೊಟ್ಟಿದ್ದಾರೆ. ಈ ಚಿತ್ರದಲ್ಲಿ ತುಂಬಾ ಶಬ್ದಗಳಿದಾವೆ. ಈ ಶಬ್ದಗಳಿಗೆ ಅನುಸಾರವಾಗಿ ತಾವೇನ್ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ವಾಕ್ಯಗಳನ್ನ ರಚನೆಯನ್ನ ಮಾಡ್ಬೇಕಾಗಿತ್ತು. ಸುಮಾರು ಶಬ್ದಗಳಿದಾವೆ. ಸೊ ಸರಿಯಾಗಿರ್ತಕ್ಕಂಥ ಅರ್ಥ ಕೊಡ್ತಕ್ಕಂಥ ವಾಕ್ಯಗಳ ರಚನೆ ಅಲ್ಲಿ ಆಗ್ಬೇಕಿತ್ತು. ನೋಡುವ, ಎಸ್ ಒಂದೇದು ಹಾತಿ ಬಲಶಾಲಿ ಹೇ. ನಾ ಎಸ್ ಆನೆ ಏನಾಗದಪ್ಪ ಅಂದ್ರೆ ತುಂಬಾನೇ ಏನಾಗಿದೆ, ಶಕ್ತಿಶಾಲಿ ಇದೆ ಅಂತ ವಾಕ್ಯವನ್ನ ಬರಿಬಹುದು. ಖರ್ಗೋಶ್ ತೇಜ್ ದೌಡ್ತಾ ಹೇ. ಮೊಲ ತುಂಬಾ ವೇಗವಾಗಿ ಓಡ್ತದೆ. ಮೈ ಬಹುತ್ ಬಲಶಾಲಿ ಹೂ. ನಾನು ಕೂಡ ತುಂಬಾ ಗಟ್ಟಿಮುಟ್ಟನಾಗಿದ್ದೇನೆ. ಹಾತಿ ಜಾನ್ವರ್ ಹೇ. ಎಸ್ ಆನೆ ಅಂತಕ್ಕಂಥದ್ದು ಒಂದು ಪ್ರಾಣಿ. ಕುತ್ತಾ ಘರ್ ಕಿ ರಖವಾಲಿ ಕರ್ತಾ ಹೇ. ನಾಯಿ ಏನ್ ಮಾಡ್ತದಪ್ಪ ಅಂದ್ರ ಮನೆಯ ಒಂದು ಸಂರಕ್ಷಣೆಯನ್ನ, ದೇಖ್ಬಾಲ್ ಅಂದ್ರ ಎಸ್ ನೋಡ್ಕೊಳ್ತದ, ಸಂರಕ್ಷಣೆಯನ್ನ ಮಾಡ್ತದ ಅನ್ನೋದನ್ನ ನಾವೇನ್ ಮಾಡ್ಬೋದಿತ್ತು, ಈ ಐದು ವಾಕ್ಯಗಳನ್ನ ಅಲ್ಲಿ ಬರಿಬೋದಿತ್ತು. ವಿದ್ಯಾರ್ಥಿಗಳೇ, ಇಷ್ಟೇ ಇತ್ತು ಕಲಿಕಾ ಫಲ ಏಳರಲ್ಲಿರ್ತಕ್ಕಂಥ ಎಸ್ ಚಟುವಟಿಕೆ ಮೂರು ಮತ್ತು ಮೌಲ್ಯಮಾಪನ ಚಟುವಟಿಕೆಯಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಇರಲಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಲು ಸಹಿತ ಮರೆಯದಿರಿ. ನಾವು ಈಗಾಗಲೇ ಆರನೇ ತರಗತಿಯಲ್ಲಿ ಹಿಂದಿ, ಎಂಟನೇ ತರಗತಿಯಲ್ಲಿ ಹಿಂದಿ ಮತ್ತು ವಿಜ್ಞಾನ, ಸಮಾಜ ವಿಜ್ಞಾನ ಹಾಕ್ತಾ ಇದ್ದೀವಿ. ಒಂಬತ್ತನೇ ತರಗತಿಯಲ್ಲಿ ಸಹಿತ ಹಿಂದಿ ಮತ್ತು ಸಮಾಜ ವಿಜ್ಞಾನ ಕಲಿಕಾ ಚೇತರಿಕೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನು ಪೋಸ್ಟನ್ನು ಮಾಡ್ತಾ ಇದ್ದೀವಿ. ನಮ್ಮೆಲ್ಲ ಒಂದು ವಿಡಿಯೋಗಳು ನಿಮಗೆ ತುಂಬಾನೇ ಒಂದು ಉಪಯುಕ್ತವಾಗಿದ್ದಾವೆ ಅಂತ ಅನ್ಕೊಂಡಿದ್ದೀನಿ. ನೀವುಗಳು ವಿಡಿಯೋ ನೋಡಿದ ತಕ್ಷಣ ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಸಾಧ್ಯವಾದಷ್ಟು ವಿಡಿಯೋ ಲಿಂಕನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ. ಏಕೆಂದರೆ ಸುಮಾರು ವ್ಯೂಸ್ ಬರ್ತವೆ ನಮ್ಮ ಚಾನಲ್ನಲ್ಲಿ. ಡೈಲಿ ನಾವು ಎಂಬತ್ತರಿಂದ ತೊಂಬತ್ತು ಸಾವಿರವರೆಗೂ ಕೂಡ ನಾವು ಏನು ಮಾಡ್ತೀವಪ್ಪ ಅಂದರೆ ವ್ಯೂಸ್ಗಳನ್ನು ನೋಡ್ತೀವಿ. ಬಟ್ ಸಬ್ಸ್ಕ್ರೈಬ್ ಆಗ್ತಕ್ಕಂಥ ಸಂಖ್ಯೆ ಏನಾಗ್ತದಪ್ಪ ಅಂತಂದರೆ ಕಡಿಮೆ ಆಗ್ತದೆ. ಸೊ ಅದಕ್ಕಾಗಿ ನಾವು ಹೇಳ್ತಕ್ಕಂಥದ್ದು, ಸಾಧ್ಯವಾದಷ್ಟು ಜನರಿಗೆ ನೀವು ನೋಡಿ ಮತ್ತು ಬೇರೆಯವ್ರಿಗೂ ನೋಡಲಿಕ್ಕೆ ತಾವೇನು ಮಾಡಬೇಕಪ್ಪ ಅಂತಂದರೆ ವಿಡಿಯೋಗಳನ್ನು ಪೋಸ್ಟ್ ಮಾಡಬೇಕು, ಅವರಿಗೆ ಶೇರ್ ಮಾಡಬೇಕು ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಏಳನೇ ತರಗತಿಯ ಕಲಿಕಾ ಹಾಳೆ ಎಸ್ ಅಂದರೆ ಕಲಿಕಾ ಫಲ ಎಂಟರಲ್ಲಿರ್ತಕ್ಕಂಥ ಚಟುವಟಿಕೆಗಳಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳೊಂದಿಗೆ. ಸೊ ಅಲ್ಲಿಯವರೆಗೂ ಬಾಯ್.